ಆತ್ಮೀಯ ಬಂಧುಗಳೇ, ನಾವು ಈಗಾಗಲೇ ಶ್ರೀರಾಮಕೃಷ್ಣ ಪರಂಪರೆಯಲ್ಲಿ ಸ್ತ್ರೀಯರ ಪಾತ್ರ ಕುರಿತಾಗಿ ನೋಡ್ತಾ ಇದ್ವಿ. ಈಗ ಮಹಾನ್ ಪಾತ್ರ ಒಂದು ಶ್ರೀರಾಮಕೃಷ್ಣ ಪರಂಪರೆ ಇವತ್ತು ಇರುವುದಕ್ಕೆ ಮೂಲ ಕಾರಣ, ಪ್ರೇರಣೆ ಮತ್ತು ಆ ಪರಂಪರೆಯ ಜನನಿಯಾಗಿ ಇದ್ದಂಥವರು ಶ್ರೀಮಾತೆ ಶಾರದಾದೇವಿಯವರು. ಶ್ರೀಮಾತೆ ಶಾರದಾದೇವರ ಜಯಂತಿ ಈ ವರ್ಷ ಇದೇ ಹನ್ನೊಂದನೇ ತಾರೀಕು ಇದೆ. ಹಾಗಾಗಿ ಇನ್ನು ಒಂದು ವಾರಗಳ ಕಾಲ ಶ್ರೀಮಾತೆಯವರ ಕುರಿತಾದ ಚಿಂತನೆಗಳನ್ನೇ ನಾವು ಅವರ ಕೊಡುಗೆಯನ್ನು ಹೇಳಿ ಬಣ್ಣಿಸೋದಕ್ಕೆ ಸಾಧ್ಯವಿಲ್ಲ. ಆದರೆ ಒಂದಷ್ಟು ನಮ್ಮ ತಿಳುವಳಿಕೆಗಾಗಿ ನಾವು ಅವುಗಳನ್ನ ಇಟ್ಕೋಬೇಕು, ಉಳಿದದ್ದನ್ನು ಭಾವಿಸಬೇಕು. ಇವತ್ತು ಆ ರಾಮಕೃಷ್ಣ ಪರಂಪರೆ ಭಕ್ತವೃಂದ ಎಲ್ಲರೂ ತಮ್ಮ ಜೀವನದ ಸಂಕಷ್ಟ ಸಮಯದಲ್ಲಿ ನೆನಪಿಸಿಕೊಳ್ಳುವಂಥ ಜಗಜ್ಜನನಿಯ ಅವತಾರ. ಕೇವಲ ರಾಮಕೃಷ್ಣ ಪರಂಪರೆಗೆ ಅಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಜಗನ್ಮಾತೃತ್ವವನ್ನು ತೋರಿಸೋದಕ್ಕಾಗಿ ಅವತರಿಸಿದಂತಹ ಶ್ರೀಮಾತೆಯವರ ಜೀವನವನ್ನು ನಾವು ತಿಳಿದುಕೊಳ್ಳೋದಕ್ಕಾಗಿ ತಿಳಿದುಕೊಂಡು ಆ ತಾಯಿಯಲ್ಲಿ ನಮ್ಮ ಪ್ರೇಮ ಭಕ್ತಿಯನ್ನು ತಾಳಬೇಕು. ನಮ್ಮಲ್ಲಿ ಪ್ರೇಮ ಭಕ್ತಿಗಳು ಆ ತಾಯಿಯ ಕುರಿತಾಗಿ ಬಂದರೆ ಅವಳು ನಮ್ಮ ಎಡೆಗೆ ವಾತ್ಸಲ್ಯದ ಧಾರೆಯನ್ನೇ ಹರಿಸ್ತಾಳೆ. ಹಾಗಾಗಿ ಆ ವಾತ್ಸಲ್ಯದ ಧಾರೆಯಲ್ಲಿ ನಾವು ಮೀಯಬೇಕು, ಅನು ಆ ಧಾರೆಯ ಸವಿರಿಯನ್ನು ಅನುಭವಿಸಬೇಕು ಅಂತಂದರೆ ಶ್ರೀಮಾತೆಯವರ ಜೀವನವನ್ನು ಕುರಿತ ಅಂತ ಚಿಂತನೆ ಮಾಡಬೇಕು. ಅದೊಂದು ರೀತಿ ದೇವಿ ಪಾರಾಯಣಕ್ಕೆ ಸಮನಾದಂಥದ್ದು. ಇವತ್ತು ನಾವು ಶ್ರೀ ದತ್ತಾತ್ರೇಯ ಜಯಂತಿ ಗುರುಚರಿತ್ರೆಯನ್ನು ಹಲವರು ಪಾರಾಯಣ ಮಾಡ್ತಿರ್ತಾರೆ. ಅದು ಗುರುಚರಿತ್ರೆಯೂ ಹೌದು. ಶ್ರೀಮಾತೆಯವರು ಕೇವಲ ಶ್ರೀರಾಮಕೃಷ್ಣ ಪರಂಪರೆ ಅಂತ ಪ್ರಾರಂಭ ಆಗೋದಕ್ಕೆ ಮೂಲ ಸ್ರೋತನೇ ಅವರು. ಅವರಿಲ್ಲದಿದ್ದರೆ ಬಹುಶಃ ಪರಂಪರೆಯೇ ಇರ್ತಿರಲಿಲ್ಲ. ಶ್ರೀರಾಮಕೃಷ್ಣರ ನಂತರ ಸ್ವಾಮಿ ವಿವೇಕಾನಂದರು ಈ ರಾಮಕೃಷ್ಣ ಪರಂಪರೆಯನ್ನು ಹುಟ್ಟುಹಾಕಿದರೂ ಕೂಡ ಅದನ್ನು ಅದರ ಒಂದು ಶಕ್ತಿಯಾಗಿ ಅದನ್ನು ಇವತ್ತಿಗೂ ಮುನ್ನಡೆಸ್ತಾ ಇರ್ತಕ್ಕಂಥವರು ಶ್ರೀಮಾತೆ ಶಾರದಾ ದೇವಿಯರು. ಹಾಗಾಗಿ ಇವತ್ತು ಶ್ರೀಮಾತೆಯವರ ಜೀವನದಲ್ಲಿ ಎದ್ದು ಕಾಣ್ತಿದ್ದಂಥ ಒಂದು ವ್ಯಕ್ತಿತ್ವ ಒಂದು ಅಂಶ ಇವತ್ತಿನ ದಿನಕ್ಕೂ ಅದು ರಿಲೇಟೆಡ್. ಏನಂತಂದರೆ ಗುರುಭಕ್ತಿ, ಅವರ ಅಸದೃಶವಾದಂಥ ಗುರುಭಕ್ತಿ. ಶ್ರೀರಾಮಕೃಷ್ಣರವರಿಗೆ ಗುರು ಮಾತ್ರವಲ್ಲದೆ ಪರಾಶಕ್ತಿಯ ಪರಮ ಪ್ರತೀಕವೂ ಆಗಿದ್ದರು. ಅವರ ಕಣ್ಣೆದುರು ಸದಾ ಶ್ರೀರಾಮಕೃಷ್ಣರ ಮೂರ್ತಿ ನಲಿದಾಡುತ್ತಿತ್ತು. ರಾಮಕೃಷ್ಣ ಗತಪ್ರಾಣ ಅಂತ ಸ್ವಾಮಿ ಅಭಯಾನಂಜಿ ಅಭೇದಾನಂಜಿಯವರು ಅವರನ್ನು ಸ್ತುತಿಸಿದ್ದಾರೆ. ಶಾರದಾ ಸ್ತೋತ್ರದಲ್ಲಿ ರಾಮಕೃಷ್ಣ ಗತಪ್ರಾಣ ತನ್ನಾಮ ಶ್ರವಣಪ್ರಿಯ, ಅವರ ನಾಮವನ್ನು ಕೇಳುವುದರಲ್ಲೇ ಶ್ರೀಮಾತೆಯವರಿಗೆ ಪ್ರೀತಿಯಂತೆ. ಹಾಗಾಗಿ ಅವ ಅವರನ್ನು ರಾಮಕೃಷ್ಣರನ್ನು ಅವರು ಗುರುವಾಗಿಯೂ ಸ್ವೀಕರಿಸಿದಂಥವರು. ಮೊದಲ ಗುರು ಶ್ರೀರಾಮಕೃಷ್ಣರಾದರೆ ಶ್ರೀರಾಮಕೃಷ್ಣರ ಮೊದಲ ಶಿಷ್ಯರೇ ಶ್ರೀಮಾತೆ ಶಾರದಾ ದೇವರಂತ ಹೇಳ್ಬೋದು. ಅಂದರೆ ಅದು ಲೋಕ ಅನುಭವಕ್ಕೆ, ಆದರೆ ಒಳಗಡೆಗೆ ಅವರು ಜಗಜ್ಜನನಿಯೇ. ಅದನ್ನು ಸ್ವತಃ ಶ್ರೀರಾಮಕೃಷ್ಣರು ಹೇಳಿದ್ದಾರೆ, ವಿವೇಕಾನಂದರು ಹೇಳಿದ್ದಾರೆ. ಅದನ್ನೆಲ್ಲ ಈ ಒಂದು ವಾರಗಳ ಕಾಲ ಶ್ರೀಮಾತೆಯ ಚಿಂತನೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ. ಇದು ಯಾವ ದೇವಿ ಚರಿತ್ರೆಗೂ ಕಡಿಮೆಯಲ್ಲ. ಆದ್ದರಿಂದ ಒಂದೇ ವಾರದಲ್ಲಿ ಅಷ್ಟೆಲ್ಲ ತಿಳ್ಕೊಳ್ಳೋಕ್ಕೆ ಅವಳ ಜೀವನ ಅನಂತವಾದಂಥದ್ದು. ಆದರೆ ನಮಗೆ ಬೇಕಾದಷ್ಟನ್ನು ನಮಗೆ ಎಷ್ಟು ಬೇಕು, ನಮ್ಮ ಒಳಗಿನ ಮನಸ್ಸು ತೃಪ್ತಿಯಾಗುವಷ್ಟು ತೃಪ್ತಿಪಟ್ಟು ಅವಳಲ್ಲಿ ಭಕ್ತಿಯನ್ನು ತಾಳೋದಕ್ಕೆ ಎಷ್ಟು ಬೇಕು ಅಷ್ಟು ಚಿಂತನೆಯನ್ನು ಈ ಒಂದು ವಾರಗಳ ಕಾಲ ಮಾಡೋಣ. ಶ್ರೀರಾಮಕೃಷ್ಣರ ಕುರಿತಾಗಿ ಆಗಲೇ ಹೇಳ್ತಾ ಇದ್ದೆ. ಅಂದರೆ ಶ್ರೀಮಾತೆಯವರ ಭಾವನೆ, ಅವರನ್ನು ಗುರುವಾಗಿ ಸ್ವೀಕರಿಸಿದ್ರು ಅನ್ನೋದು. ಅವರ ಹೃದಯದಲ್ಲಿ ಯಾವಾಗಲೂ ಶ್ರೀರಾಮಕೃಷ್ಣರೇ ಆರಾಧನೆ ನಡೀತಾ ಇತ್ತು. ರಾಮಕೃಷ್ಣರ ಆದರ್ಶ ಅವರ ಬಾಳಿನ ಬೆಳಕಾಗಿತ್ತು. ಅವರ ಅಮೃತವಾಣಿ ಅವರ ಬಾಳಿನ ಉರುಗೋಲಾಗಿತ್ತು. ಶ್ರೀಮಾತೆಯವರ ಸಮಸ್ತ ಚಟುವಟಿಕೆಗಳ ಕೇಂದ್ರ ಸ್ಥಾನ ಶ್ರೀರಾಮಕೃಷ್ಣರೇ ಆಗಿದ್ದರು. ಶ್ರೀರಾಮಕೃಷ್ಣರ ದೇಹ ಮರೆಯಾದರೂ ಶ್ರೀಮಾತೆಯವರು ಅವರ ಸಾನ್ನಿಧ್ಯದ ನಿತ್ಯ ಅನುಭವದಲ್ಲಿ ಇರ್ತಾಯಿದ್ರು. ಅವರೊಡನೆ ಎಂದಿನಂತೆ ವ್ಯವಹರಿಸ್ತಾ ಇದ್ದರು. ಅಂದರೆ ಅವರಿದ್ದಾಗ ಹೇಗೆ ವ್ಯವಹರಿಸಿದರು, ಶ್ರೀರಾಮಕೃಷ್ಣ ದೇಹತ್ಯಾಗ ಮಾಡಿದ ಮೇಲೂ ಕೂಡ ಅವರ ಜೊತೆಗೆ ಹಾಗೆ ವ್ಯವಹರಿಸ್ತಾ ಇದ್ದರು. ಅವರ ಸೇವೆಯನ್ನು ಎಂದಿನಂತೆಯೇ ಮಾಡ್ತಾಯಿದ್ರು. ಸಾಮಾನ್ಯರಿಗೆ ಸಾಮಾನ್ಯರಂತೆಯೂ ಅನುಭವಿ ಸಾಧಕರಿಗೆ ಸಾಧಕರಂತೆಯೂ ಶ್ರೀಮಾತೆಯವರು ಗಹನ ಗಂಭೀರವಾಗಿದ್ದರು. ಆದ್ದರಿಂದ ಶ್ರೀಮಾತೆ ತಾಯಿಯ ರೂಪದಲ್ಲಿ ಇರ್ತಕ್ಕಂಥ ಗುರುನೂ ಹೌದು. ಆದ್ದರಿಂದ ಇವತ್ತು ಆ ಗುರು, ಜನನಿ, ದೈವ ಎಲ್ಲ ಆಗಿರ್ತಕ್ಕಂಥ ತಾಯಿಯನ್ನು ಸ್ಮರಣೆ ಮಾಡಿಕೊಳ್ಳೋಣ.